ಅಕ್ಕ ಬಿಡ.
ಇರ್ಲಿ ಬಾ. ಅವಿ ಅವರು.
ಅವೇ ನೀ ಕೊಸರ್ಕೊಂಡ್ ಅಲ್ಲಿ ಹಾದಿ, ನೀ ಏನು ಕೊಟ್ಟಿ?
ಹಾ
ಸಾತಿಗೆತ್ತಿರಿ ಇಬ್ರು.
ನಾವು ಹುಡುಗರಿಗೋಸ್ಕರ ಜೀವ ಕೊಡ್ತೀವಿ, ಸೂಸೈಡ್ ಮಾಡ್ಕೋತೀವಿ.
ಹಾ ಹಾ
ಯಾಕೆ ಸುಮ್ಮನೆ ಹರಿದ ಹನ್ನೆರಡು ಮಾಡ್ಕೊಂತ
ಎಸ್ ಎಷ್ಟು ಜನ ನೋಡಿಲ್ರಿ ನೀವು ಹುಡುಗಿಯರು ಸೂಸೈಡ್ ಮಾಡ್ಕೊಂಡಿದ್ದು ಹುಡುಗರಿಗೋಸ್ಕರ? ನೀವು ಮೋಸ ಮಾಡೋಣ ತಕ್ಷಣ ಸೂಸೈಡ್ ಮಾಡ್ಕೋತಾರ, ಗೊತ್ತೈತೇನ?
ಮಾಡ್ತಾರ. ಏ ಬಾವಿ ಆವಿ
ಹಾದಿ ಆಳೆ ಬರೋದ ಇಲ್ಲಿ.
ಹಲೋ.
ಈಗ ಹೆಂಗ ಗೊತ್ತನ?
ಅವಿ ಹಾ
ಹೆಂಗ?
ಹದಿನೈದು ನಾಯಿ ಇರ್ತಾವು, ಹಸ್ತಿರ್ತಾವು.
ಹಾ ಹಾ
ಒಂದು ಸೇರಿನ ಹಿಟ್ಟಿನ ಗಂಟು ಸಿಕ್ಕ್ರಿ ಏನಾಕೈತಿ? ನಿಮ್ಮ ತಂಗಿ ಪರಿಸ್ಥಿತಿ ಹಂಗಾಕೈತಿ ನೋ.
ಬ್ಯಾಡವಿ.
ಅಕ್ಕ ಅದಾಳ, ನಮ್ಮ ಅಕ್ಕ ಇರ್ತಾರ, ನನಗೆ ಯಾರು ಮಹಾ
ಹಾ
ಏಯ್,
ಧೈರ್ಯ ಐತಿ.
ಹಾ
ನಿನಗ ನಿಮ್ಮ ಅಕ್ಕಿದ್ರೆ ನಮಗ ನಮ್ಮ ಅಣ್ಣತಮ್ಮರದಾರ,
ಬಾ. ನಾನು ನಮಗ್ ನಮ್ಮ ಅವ್ವ ಅದಾಳ.
ನಮಗ ನಮ್ಮ ಅಪ್ಪ ಅದಾನ.
ನಮಗ್ ನಮ್ಮ ಮಾಯಿ ಅದಾಳ, ನಮ್ಮ ನಮ್ಮ ಮಾಯಿ ಆಯ್ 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 ಆ ಕೈ ಹೊಡತ ನೋಡು.
ಆ ಏಯ್ ಆಯ್ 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 ಅಲ್ಲೋ ನಿಮ್
ಆ ಬಾಯಿ ನೋಡು.
ಹಾ ನೋಡ್ಬೇವ.
ಹಾ
ಹಾ ನೋಡಲ್ಲ ನಮ್ಮವ್ವ. ಹಾ ನೋಡಲ್ಲಿ ಖಾಲಿ ಇದೆ.
ನನ್ನ ಬಡುತ್ತೀಯ ಅಲ್ಲ, ನಿನಗೆ ಹೇಳಕ್ಕರ ಆಕೈತೇನ?
ಹಾ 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 ನೋಡಲ್ಲ.
ಆ ಎಲ್ಲಿದ್ದೆ ನನ್ನ ಗಂಗಾನಿ?
ಏನ್
Oh, I can't believe this. ಅಲ್ಲೋಡಲ್ಲಿ ಬಡಗಿ ತೊಗೊಂಡು ನೋಡಿಗುನ
ಏನ್ ಹೆಸರು?
ಅವ್ರನ್ನ ಸರಸ್ತೀಯ? ಅವ ನೀ ಮನೆಗೆ ಹೋಗೋದ ವಾಜ್ಯ ಐತೆ, ಅವ್ರನ್ನೆಲ್ಲ ಸರಸ್ತೀಯ ನನ್ನ ಗಂಗಾನಿ?
ಬೇ
ಯವ್ವ ನಿನ್ನ ಹೆಸರೇನ?
ಬೇ ಹಾ
ಎಲ್ಲವ
ನಮ್ಮವ್ವ, ಮಮ್ಮಿ ನಮ್ಮವ್ವ.
ಎಲ್ಲವ ಯಮ್ಮ ಆರಾಮದಿಲ್ಲ?
ಹಾ ಓಡೋಗೋದು.
ಹೋಗುವ ಬೆಟ್ಟೆ ನಂಬರ್ ಕೊಡ್ತೀನಿ,
ಯಾಕ ಯಾಕ?
ಓಡಿ ಹೋಗಕ್ಕ.
ಹಾಯ್.
ನಮ್ಮ ಅಜ್ಜ ಅದಾನ. ಹಾ
ಹಾ ಹಾ
ಏಯ್ ಏಯ್ ಅಜ್ಜಿಲ್ಲ ಅಂತ ನೋಡಲ್ಲಿ, ಸೈಟ್ ಖಾಲಿ ಐತದ,
ಯಾ ನೋಡಲ್ಲ ಮಾಯಿನ ಆತ.
ಎಲ್ಲವ? ಹಾ ಹಾ
ಬರುದಲ್ಲ. ನೀ ಬರ್ಲಿಲ್ಲ ಅಂದ್ರೆ ಕಡೆಗೆ ನಿಮ್ಮ ತಂಗಿಯರ ಕಳ್ಸ.
ಇಲ್ಲ
ಯಾರಿಗೂ ಇಲ್ಲ. ಹಾ ಯಾರಿಗ್ ಕಳ್ಸೋದಿಲ್ಲ.
ಬರ್ದಿಲ್ ಬಾ
ಆಕೆ ಏನೇನ ತನ್ನ ಹಳೆ ಸ್ಟೋರಿ ಹೇಳತ್ತಾಳಾಕಿ.
ಬಾ ಕಳ್ಸುದಿಲ್ ಬಾ ನಾವು.
ಬೇ ಎಲ್ಲಮ್ಮ, ನಾ ಹೇಳೋದ್ ಪೂರ ಕೇಳಿಲ್ಲ, ಸಮಾಧಾನ. ಅಯ್ಯೋ ತ್ಯಾಕ್ ಬಿಡುತ್ತೆ ಒಲೆವ, ಎಷ್ಟು ಬರಿಗಟ್ಟೆವ್ ನಿನ್ನ ಉಣ್ಣಿ.
ಆವಿ ಆವಿ ಇರ್ಲಿ ಬಾ.
ಅಕ್ಕ ಬಿಡ.
ಆವಿ ಅವರು.
ಅವೇ ನೀ ಕೊಸರ್ಕೊಂಡ್ ಅಲ್ಲಿ ಹಾದಿ, ಆಳೆ ಬರೋದ ಇಲ್ಲಿ.
ಹಲೋ.
ಈಗ ಹೆಂಗ ಗೊತ್ತನ?
ಅವಿ ಹಾ
ಹೆಂಗ?
ಹದಿನೈದು ನಾಯಿ ಇರ್ತಾವು, ಹಸ್ತಿರ್ತಾವು.
ಹಾ ಹಾ
ಒಂದು ಸೇರಿನ ಹಿಟ್ಟಿನ ಗಂಟು ಸಿಕ್ಕ್ರಿ ಏನಾಕೈತಿ? ನಿಮ್ಮ ತಂಗಿ ಪರಿಸ್ಥಿತಿ ಹಂಗಾಕೈತಿ ನೋ.
ಬ್ಯಾಡವಿ.
ಅಕ್ಕ ಅದಾಳ, ನಮ್ಮ ಅಕ್ಕ ಇರ್ತಾರ, ನನಗೆ ಯಾರು ಮಹಾ
ಹಾ
ಏಯ್
ಧೈರ್ಯ ಐತಿ.
ಹಾ
ನಿನಗ ನಿಮ್ಮ ಅಕ್ಕಿದ್ರೆ ನಮಗ ನಮ್ಮ ಅಣ್ಣತಮ್ಮರದಾರ,
ಬಾ. ನಾನು ನಮಗ್ ನಮ್ಮ ಅವ್ವ ಅದಾಳ.
ನಮಗ ನಮ್ಮ ಅಪ್ಪ ಅದಾನ.
ನಮಗ್ ನಮ್ಮ ಮಾಯಿ ಅದಾಳ, ನಮ್ಮ ನಮ್ಮ ಮಾಯಿ ಆಯ್ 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 ಆ ಕೈ ಹೊಡತ ನೋಡು.
ಆ ಏಯ್ ಆಯ್ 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 ಅಲ್ಲೋ ನಿಮ್
ಆ ಬಾಯಿ ನೋಡು.
ಹಾ ನೋಡ್ಬೇವ.
ಹಾ
ಹಾ ನೋಡಲ್ಲ ನಮ್ಮವ್ವ. ಹಾ ನೋಡಲ್ಲಿ ಖಾಲಿ ಇದೆ.
ನನ್ನ ಬಡುತ್ತೀಯ ಅಲ್ಲ, ನಿನಗೆ ಹೇಳಕ್ಕರ ಆಕೈತೇನ?
ಹಾ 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 ನೋಡಲ್ಲ.
ಆ ಎಲ್ಲಿದ್ದೆ ನನ್ನ ಗಂಗಾನಿ?
ಏನ್
Oh, I can't believe this. ಅಲ್ಲೋಡಲ್ಲಿ ಬಡಗಿ ತೊಗೊಂಡು ನೋಡಿಗುನ
ಏನ್ ಹೆಸರು?
ಅವ್ರನ್ನ ಸರಸ್ತೀಯ? ಅವ್ವ ನೀ ಮನೆಗೆ ಹೋಗೋದ ವಾಜ್ಯ ಐತೆ, ಅವ್ರನ್ನೆಲ್ಲ ಸರಸ್ತೀಯ ನನ್ನ ಗಂಗಾ ನೀ.
ಬೇ
ಯವ್ವ ನಿನ್ನ ಹೆಸರೇನ?
ಬೇ ಹಾ,
ಎಲ್ಲವ್ವ
ನಮ್ಮವ್ವ, ಮಮ್ಮಿ ನಮ್ಮವ್ವ.
ಎಲ್ಲವ್ವ ಯಮ್ಮ ಆರಾಮದಿಲ್ಲ?
ಹಾ,
ಹೋಗುವ ಬೆಟ್ಟೆ ನಂಬರ್ ಕೊಡ್ತೀನಿ,
ಯಾಕ ಯಾಕ?
ಓಡಿ ಹೋಗಕ್ಕ.
ಹಾಯ್.
ನಮ್ಮ ಅಜ್ಜ ಅದಾನ. ಹಾ
ಹಾ ಹಾ,
ಏಯ್ ಏಯ್ ಅಜ್ಜಿಲ್ಲ ಅಂತ ನೋಡಲ್ಲೇ, ಸೈಟ್ ಖಾಲಿ ಐತದ,
ಯಾ ನೋಡಲ್ಲ ಮೈನ ಆತ.
ಎಲ್ಲವ? ಹಾ ಹಾ,
ಬರುದಲ್ಲ. ನೀ ಬರ್ಲಿಲ್ಲ ಅಂದ್ರೆ ಕಡೆಗೆ ನಿಮ್ ತಂಗಿಯರ ಕಳ್ಸ.
ಇಲ್ಲ
ಯಾರಿಗೂ ಇಲ್ಲ. ಹಾ, ಯಾರಿಗೂ ಕಳ್ಸೋದಿಲ್ಲ.
ಬರ್ದಿಲ್ ಬಾ
ಆಕೆ ಏನೇನ ತನ್ನ ಹಳೆ ಸ್ಟೋರಿ ಹೇಳತ್ತಾಳಾಕಿ.
ಬಾ, ಕಳ್ಸುದಿಲ್ ಬಾ ನಾವು.
ಬೇ ಎಲ್ಲಮ್ಮ, ನಾ ಹೇಳೋದ್ ಪೂರ ಕೇಳಿಲ್ಲ, ಸಮಾಧಾನ. ಅಯ್ಯೋ ತ್ಯಾಕ್ ಬಿಡುತ್ತೆ ಒಲೆವ, ಎಷ್ಟು ಬರಿಗಟ್ಟೆವ್ ನಿನ್ನ ನಾವು ನೀ.
ಅವಿ ತಿಂಗಳಿಗೊಂದು
ತಿಂಗ್ಳಿಗೊಂದಲ್ಲ ಅಕ್ಕ, ತಿಂಗ್ಳಿಗೆ ಮೂರ್ ಮಾಡ್ತಿರ್ಬೇಕು.
ಏನ
ಮೂರ್ ಮೂರ್ ಮಾಡ್ತಾರ.
ಮೂರು.
ತಿಂಗಳಿಗೆ ಮೂರ್ ಮೂರ್ ಮಾಡ್ತಾರನ?
ಹೌದೌದು, ಮೂರ್ ಮೂರ್ ಮಾಡ್ತಾರ.
ಹಾ ಹಾ,
ಎಸ್ ಎಸ್
ಇವತ್ತಿಗೂ ಯಾವ ಮಕ್ಕಳಿಗೂ ಗುಲಾಮ ಆದ ಮಗ ಅಲ್ಲ.
ಐ ತಾಕತ್ತೈತಿಲ್ಲ.
ನಾ ಹೇಳೋದ್ ಪೂರ ಕೇಳ.
ಹಾ ಹೇಳ
ನಾ ನಿನ್ನ ಎತ್ಗೋಲಿಲ್ಲ ಅಂದ್ರೆ ಈ ಊರಿನ ಮಗ.
ಬಸ್ಕಿ.
ಮಗ.
ಹಾ
ನಾ ನಿನ್ನ ಎತ್ಕೊಂಡೆ ಅಂದ್ರ ನೀವಿಬ್ರು ಇಡೀ ಊರಿಗೆ ಸೊಸೆ ಆಗ್ಬೇಕು.
ತಡಿ ತಡಿ, ಅಲ್ ತಡಿ ತಡಿ ತಡಿ.
ಅಕ್ಕ ಎತ್ಕೊಳಂಗಿಲ್ಲ.
ಅಲ್ಲ, ಒಂದ್ ಮನಿಗೆ ಸೊಸಿ ಆದ್ರ ಬಾಗ್ಲಿಗೆ ಸೇರಿ ಇರ್ತಾರ,
ಹಾ
ಹಾ ಹೌದು ಹೌದು.
ಊರಿಗೆ ಸೊಸಿ ಆದ್ರ ಹಾ
ಇಲ್ಲಿ ಬಾ, ನೀ ಇಡೀ ಊರಿಗೆ ಸೊಸೆ ಅಂದ್ರೆ ಇಲ್ಲಿ ಊರಾಗ ಅಗಸಿ ಬಾಗ್ಲೈತೆ, ಅಲ್ಲಿ ನಿಂತು ಸೇರ್ ಓದಿಸ್ತಾರ.
ಹಾ ಅವಿ ಒಪ್
ವಿಚಾರ ಮಾಡಿ ಮಾತಾಡ್ರಿ. ದಿನ ಒಬ್ಬೊಬ್ಬರ ಮನೆಗೆ ಹೋಗ್ಬೇಕು. ಮುಸ್ರಿ ತಿಕ್ಕಾಕ, ಕಸ ಹೊಡ್ಯಾಕ.
ಒಪ್ಕೊ
ಅಕ್ಕ ಎತ್ಕೊಳಂಗಿಲ್ಲ, ಎತ್ಕೊಳಂಗಿಲ್ಲ.
ಅವಿ ಒಪ್ಕೊಲ್ ಒಪ್ಕೊಲಿ ಒಪ್ಕೊಲಿ.
ಒಪ್ಕೋ ಒಪ್ಕೋ.
ಅವಿ ಬ್ಯಾಡ ಬ್ಯಾಡ, ಹೇಳೋದು ಕೇಳ್ರಿ.
ಹಾ
ಅಟ್ಟು ಶಕ್ತಿ ಇಲ್ಲ ಅವ್ರಿಗೆ, ಎತ್ಕೋ.
ಏ ಅವಿ, ನಾ ಹ್ಞೂ ಅಂದೆ ಅಂದ್ರೆ ಇವ್ರು ನೋಡಿಲ್ಲ ಕಮಿಟಿ ಅದ್ರಂತ ಇಟ್ಟು ಸುಮ್ಮದಾರಿ ಇವ್ರು.
ಹಾ,
ಅಟ್ಟು ತಾಕತ್ತು, ಅಟ್ಟು ಧೈರ್ಯ ಐತಿ ನಿಮಗ?
ಇಲ್ಲ ಇಲ್ಲ. ಹಾ, ನಮ್ಮ ಕಲಿ
ಐತಿ ಐತಿ. ಎತ್ರಿ ಹಂಗಾದ್ರ ಧೈರ್ಯನೇ ಎತ್ತಂದ್ರ ನಮ್ಮ
ನಲ್ಲ ನಿಂದ
ಬಾ
ಅಕ್ಕಿಗೆ ಎತ್ರಿ.
ಏ ನಿಂದು ತುಂಬೆ ಬಂದೈತಿ ಇವತ್ತೆ ಪೂರದ ಹೊರುಣ.
ಬಾ. ಹಾ, ಆಗಲ್ಲ, ರಕ್ತ ಕಾರ್ಯ ಸತ್ತೋಕಿ.
ಅಲ್ಲಿ ನೋಡಲ್ಲ ಅವ ಏನಂತಾನ ಅವ, ಏಯ್ ಎಟ್ಟು ಬರಿಗೆ ಎಟ್ಟೆ ನೀ.
ಏನ್ ನಿನಗಾಗ್ಲಿ ಏನಂದೆ?
ಅವ ನೋಡಲ್ಲೇ ಸೈಡಿಗೆ ಬಾ ಸೈಡಿಗೆ ಅಂತ.
ಆ ನಮ್ಮ ಅಕ್ಕಿಗೆಲ್ಲ ಆ ಥರ ಸೈಡಿಗೆಲ್ಲ
ಏ ಅಣ್ಣ ಒಟ್ಟ ಸೈಡಿಗೆ ಬರೋ ರೂಢ ಇಲ್ಲ, ಸೀದಾ
ಹಾ ಹಾ,
ಮಾ ಆ?
ಮನಿಗೆ. ಆ
ಹೇ ಅವಿ, ಅವನ್ ಕೈಲೇ ಹೊತ್ಕೊಳಕ್ಕಾಗಲ್ಲ.
ಹೌದು, ಆಗಲ್ಲ.
ಈಗ ಮೊದಲು ಕಾಮಿಡಿ ಮುಗಿ. ಏಯ್ ಮತ್ ಸುಮ್ಮನೆ ಯಾಕೆ ಬಾಯಿ ತರಿಸ್ತೀರಿ ಇಬ್ರು ಕೂಡಿ?
ಹ್ಮ್
ಹಾ
ಎತ್ಕಂತ.
ನೋ ಹೇಗದ ನೋಡು, ಇದೊಂದು ಟೌರಸ್ ಲಾರಿ ಆಗೈತಿ, ಇದೊಂದು ಇಂಡಿಕಾ ಕಾರ್ ಆಗೈತಿ. ಅವನು ಅವನು
ಬಾ, ನಾವ್ ಹಿಂಗಿದ್ರು ಹೊಲ್ದಾಗ ಕಸ ತೆಗಿತೀವಿ, ಕೆಲಸ ಮಾಡ್ತೀವಿ.
ನೀವು ರೈತನ ಮಕ್ಕಳನ?
ಹಾ ಹೌದು, ನಾವಿಬ್ರು ರೈತನ ಮಕ್ಕಳ.
ಹೌದು,
ಆತ ತಡಿ, ಒಂದು ವರ್ಷಕ್ಕೆ ನಮ್ಮ ಬದಾಮಿ ತಾಲೂಕು ರೈತ ಎಷ್ಟು ಬೆಳೆ ಬೆಳಿತಾನ?
ಐದು ಐದು
ಅಕ್ಕ ನಿಂಗೆ ಏನ್ರೆ ಗೊತ್ತಾ?
ಐದು ಐದು
ಹಾ, ಹತ್ತು ಇರ್ಬೇಕು ನೋ, ಹತ್ತು.
ಹೌದಾ?
ಅವಿ ತಿಂಗಳಿಗೊಂದು
ತಿಂಗ್ಳಿಗೊಂದಲ್ಲ ಅಕ್ಕ, ತಿಂಗ್ಳಿಗೆ ಮೂರ್ ಮಾಡ್ತಿರ್ಬೇಕು.
ಏನ
ಮೂರ್ ಮೂರ್ ಮಾಡ್ತಾರ.
ಮೂರು
ತಿಂಗಳಿಗೆ ಮೂರ್ ಮೂರ್ ಮಾಡ್ತಾರನ?
ಹೌದೌದು, ಮೂರ್ ಮೂರ್ ಮಾಡ್ತಾರ.
ಬಾ ತಿಂಗ್
ಈಗ ಮೊದಲು ಕಾಮಿಡಿ ಮುಗಿಲಿ ಬಾ.
ಹೌದಿಲ್ರಿ, ಮೂರ್ ಮೂರ್ ಮಾಡ್ತಿರಲ್ಲ
ಏ ಅವಿ, ನೀ ಅವ್ರಿಗೆ ಕಲಿಸ್ಬೇಡ ಬಾ.
ಬಾ.
ಇಲ್ಲಿ ಪಾಠ ಕಲಿಸೋ ಮಂದಿ ಭಾಳ ಕಲಿಯೋರು ಇಲ್ಲ ಇಲ್ಲಿ ಯಾರು.
ಓಕೆ.
ಈಗ ನಮ್ಮ ತಂಡದ ಖ್ಯಾತ ಕಾಮಿಡಿ ಬಾ ಒಲೆ. ಹಂಗ ಬರ್ಲ ಹಾಡ ಹಚ್ಚುವಾಗ ಅವ ಮಗ್ಗ. ಓಕೆ, thank you.
ಹುಡುಗರು? ಏ ಬ್ಯಾಂಕ್ ಇದ್ರು ಓಪನ್ ನೀವು. ಯಾರು ಬರ್ತಾರ ಕಾಮಿಡಿ? ಗೋಕಾಕಿಂದ ಅಲ್ಲ, ಛೋಟಾ ಭೀಮ್ ಬರಾಕತ್ತಾರ ಕಾಮಿಡಿ ಮಾಡಾಕ. ಒಂದ್ಸಲ ಜೋರಾಗಿ ಚಪ್ಪಾಳೆ
ಅಲ್ಲ
ಚಪ್ಪಾಳೆ ತಟ್ಟಬೇಕಪ್ಪ ಹಂಗೆ.
ಅಲ್ಲ, ಕಾಮಿಡಿ ಅವ್ರಿಗೆ ಬರಕ್ ಜಾಗ ಬಿಡ್ರಿ. ಓಕೆ, ದಯವಿಟ್ಟು ದಯವಿಟ್ಟು.
ಅಲ್ಲಿ ಮಾಡತ್ತಾರ ಗೊತ್ತಾ?
ಹಾ, ನಮ್ಮ ಮುಂದೆ ಯಾರ್ದು ಆಟ ನಡೆಯಲ್ಲವಿ. ಹಾ ಹಾ, ಎದಕ್ಕೆ?
ಎದಕ್ ಗೊತ್ತಾ? ನಿನ್ಗೆ ಯಾವಾಗ ಮಾತಾಡ್ಸ್ಲಿ, ನಿನ್ ನಂಬರ್ ಯಾವಾಗ ತಗೊಲಿ, ಅದಕ್ಕ ಹಂಗ್ ಮಾಡ ಅಂತಾರ ಅವ್ರ.
ಹಾ ಹಾ, ಹೌದು ಹೌದು.
ಕೆರಿ ವಂಡಿಗೆ ಯಾವಾಗ ಕರೀಲಿ?
ಅವಿ ಅವ್ರಿಗೆ ಅವ್ರಿಗೆ ಇಷ್ಟು ತಾಕತ್ತೈತನ? ನನ್ನ ಹೊರವಸ್ ನನ್ನ ನನ್ನ ಹೊರವಟ್ಟು ಐತನ?
ಏ ಇಲ್ಲ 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 ಅಕ್ಕ, ನಿನಗ ನಿನಗೆ ಎತ್ಕೊಂಡ್ರ ಈ ಒಂದ್ ಚಾಲೆಂಜ್.
ಹಾ ಹಾ, ಹೆಂಗ?
ಮತ್ ನಾ ಹೇಳೋದ್ ಕೇಳ್ತೀನಿ. ಮತ್ತ ನಿನಗೆ ಎತ್ಕೊಂಡ್ರ,
ಹೌದಾ? ಹಾ ಬಾ. ಹಾ, ಎಲ್ಲಿ ಬಾವಿ, ಇಲ್ಲೇ ಬಾ ಪಾಪ.
ನಮ್ಮ ಅಕ್ಕಗೆ ಎತ್ಕೊಂಡ್ರ ನಾ ಹೇಳೋದ್ ಕೇಳ್ತೀನಿ ಮತ್ ನಿಮ್ದು.
ಏಯ್
ಹಾ
ಹಾ
ಏಯ್ ತಡಿ.
ತಡ್,
ಈಗ ನಾ ಇಕ್ಕಿನ ಏನಾರ ಎತ್ಕೋಲಿಲ್ಲ ಅಂದ್ರ
ಹಾ
ಎತ್ಕೊಲಿಲ್ಲ ಅಂದ್ರ,
ನಾ ಈ ಊರಿನ ಮಗ.
ಹಾ ಇವು
ಹಾ
ಹಾ, ಎತ್ಕೋಲಿಲ್ಲ ಅಂದ್ರ ನಾ ಊರಿಗೆ ಮಗ.
ಎತ್ಕೊಲಿಲ್ಲ ಅಂದ್ರ ತಡಿ, ಇಲ್ಲ ಇಲ್ಲ, ನೀ ಎತ್ಕೊಲಿಲ್ಲ ಅಂದ್ರ ನಮ್ಮ ತಂಗಿ ಗುಲಾಮ.
ಯಾರ ಮೂಡು ಬರುದಿಲ್ಲ ಅಕ್ಕಿಗೆ,
ಹಾ, ನಿಮ್ಮ ಹುಡುಗರು ನಿಮ್ಮ ಹುಡುಗರು ತಿಂಡಿ ಕಮ್ಮಿ ಮಾಡಿಸ್
ಸಾಧ್ಯನ ಇಲ್ಲ.
ನೋಡುನು.
ಒಂದನೇದು ರೊಚ್ಚ ಕೇಳೋದಿಲ್ಲ.
ಹಾ,
ರೊಚ್ಚ ಗೆದ್ರೆ ಯಾರು ಹೇಳೋ ಮೊದಲು ಬಿಡು ಮಕ್ಕಳಲ್ಲ.
ಅದಕ್ಕ ಅದಕ್ಕ ನೀವು ಅದಕ್ಕ ಉಡಾಳ್ ಹುಡುಗರು ಮದುವೆ ಆಗೋದು ಬಿಟ್ಟಿವ್ ನಾವು.
ಅಣ್ಣ ಸುಮಾರು ಯಾವ್ದೋ ಅದಾವ ಅದಾವಲ್ಲ. ಹಾ, ಸಾಕ್ ಸಾಕ್, ಮತ್ತೆ ಇನ್ನೊಂದು ಹಾಡಿಗೆ ಬೇಕಾಕವು.
ಅಲ್ಲ, ಅದಕ್ಕ ಉಡಾಳ್ ಹುಡುಗರಿಗೆ ಮದುವೆ ಆಗೋದು ಬಿಟ್ಟಿವ್ ನಾವು ನಾವು
ಯಾರು ನಿಮ್ಮನ್ನ ಯಾರು ಮದುವೆ ಆಗಂದ ಮಕ್ಕಳು? ಯಾವ ಮದುವೆ ಆಗತ್ತಾನೋ ಅಣ್ಣ?
ಮತ್ತೆ
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರ ದೇವರಿಗೆ ಬೆಲೆ.
ಹಾ ಹಾ, ಬೆಲೆ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಅವಿ ಬಾ ಮಾಮ, ಮಾಯಕ್ ಮಾಯಕ್ ಮಾಯಕ್.
ಹಾ ಬಾ ಮಾಮ, ಒಬ್ಬಾಕಿಗೆ ಕೆಲಸ ಆಗೋಲ್ ಬಾ
ಅವಿ ಬಾ, ಅದಕ್ಕ ನೋಡಿಲ್ಲ ನೋಡಿಲ್ಲ ಬಾ, ಅವನ ಕೈಲು ಏನಾಗೋಲ್ಲ ಬಾ, ನಂಗೆ ಗೊತ್ತೈತಿ.
ಬಾ. ಡಿ ಜೆ ವಿನಾಯಕ ಬಂದನ ಬಾ.
ಅವಿ ನೀ ಅವ್ರ ಆ ಆ ಉಡಾಳ್ ಹುಡುಗರು ಇದ್ರ ಬೆಲೆ ಅಂತ ಅವಿ ಬೇಡ, ಉಡಾಳ್ ಪಡ ಇದ್ದಾರ ಬೇಡ, ನಮ್ಗೇನಿದ್ರು ನೌಕರಿದಾರ.
ಏ ಏನ್ ಬೆಲೆ?
ಏ ಅಪ್ಪಿ, ಏ ತಡಿ, ಏಯ್
ನಿಮಗ? ಹಾ
ಹೇಳ.
ನೌಕರಿದಾರ ನೌಕರಿದಾರ ಅಂತಿರಲ್ಲ, ತಿಂಗಳಿಗೆ ಪಗಾರ ರೇಟ್ ಐತಿ ನಿನ್ನ ಗಂಡಗ?
ಹಾ,
ಎರಡ್ ಲಕ್ಷ ಎರಡ್ ಲಕ್ಷ ಅಕ್ಕ.
ವ ಅದು ಐವತ್ತು ಸಾವಿರ ಕಟ್ಟಾಗತ್ತ,
ಹಾ ಹಾ ಹೌದು.
ಯಾರಿಗೆ?
ಆ ಒಂದೂವರೆ ಬರುತ್ತ. ಆ ಇ ಎಪ್ಪು ಪಿ ಎಪ್ಪು ಕಟ್ಟಾಗತ್ತ, ಒಂದೂವರೆ ಬರುತ್ತ.
ಯಾಕೆ ಮಗ್ಗಲ ಮನಿ ಕಟ್ಟಾಗಲ್ಲನ?
ಮಾಮ, ನಿಮ್ಮ ಹುಡುಗರು ರುಚಿಗೆದ್ದವು.
ಅಯ್ಯ ನೀ ಐನೋಟ್ ಆತ ಹೋದ್ರ ಬಾವು ಕಾಣಿಸ್ತಾವು.
ಯಾರು ನಾವು ಅಂಜುಲ್ಲ, ಕೇಳಿಲ್ಲ. ಒಂದೂವರೆ ಲಕ್ಷ ಐತಿ.
ಒಂದೂವರೆ ಲಕ್ಷ ರೂಪಾಯಿ ಪಗಾರ ಐತಿ.
ಐತಿ.
ಹೊಟ್ಟಿಗೆ ಏನ್ ತಿಂತೀರಿ ಇಬ್ರು?
ಅನ್ನ ರೊಟ್ಟಿ ಪಲ್ಯ.
ಎಗ್ ರೈಸ್.
ಅದ್ನ್ಯಾಕ್ ತಿನ್ಬೇಕು? ಅದ್ನ್ಯಾಕ್ ತಿನ್ಬೇಕ?
ಆ
ಹಾಂ, ಮತ್ತೆ
ಮತ್ ನೌಕರಿ ಅಂತ ಮದುವೆಗಿರಲ್ಲ ಇಬ್ರು ಗಂಡ ಹೆಂಡತಿ ಕೂಡ ಐದೈದು ನೂರು ರೂಪಾಯಿ ನೋಡಿ ದಿನ ನಾಲ್ಕು ನಾಲ್ಕು ತಿನ್ಬೇಕು, ಅನ್ನ ಯಾಕೆ ತಿನ್ಬೇಕು?
ಮತ್ತೆ ಹೊಟ್ಟಿಗೆ ಅದೇ ತಿಂತಾರ ಅಕ್ಕ. ಹಂಗೆ ತಿನ್ ತಿನ್ನಕ್ ಬರ್ತೈತಿ?
ಅದು ಹೆಂಗೆ ಬರ್ತವಿ?
ಹೌದಿಲ್ಲ?
ಹಾ ಹಾ
ಹಾಂ, ಐತಿ.
ಅಷ್ಟರ ಕಾಮನ್ ಸೆನ್ಸ್ ಐತಿಲ್ಲ? ರೊಕ್ಕ ತಿನ್ನಕ್ ಬರಂಗಿಲ್ಲ, ಅನ್ನ ಉಣ್ಬೇಕು ಅನ್ನೋ ಜ್ಞಾನರ ಐತಿಲ್ಲ?
ಐತಿ.
ಯಾಕ ರೈತರ ಮಕ್ಕಳನ್ನ ಮದುವೆ ಆಗ್ಬೇಕು ಅನ್ನೋ ಜ್ಞಾನ ಇಲ್ಲಲ್ಲ?
ಬೇಡವ ಅವಿ.
ಏಯ್, ನಿನ್ನ ಗಂಡ ವಿಮಾನದಾಗ ಅಡ್ಡಾಡಬಹುದು, ನಿನ್ನ ಗಂಡ ಹೆಲಿಕಾಪ್ಟರ್ನಾಗ ಅಡ್ಡಾಡಬಹುದು, ನಿನ್ನ ಮನೆ ತುಂಬಾ ಬಂಗಾರ ಇರಬಹುದು, ಆದ್ರೂ ಮೂರು ಹೊತ್ತು ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿತ್ತೀರಿ ನೀವು.
ಆ- ಅವಿ ಅವ್ರಾದ್ರ ಅಡ್ಡಾಡ್ತಾನ. ಅಡ್ಡಾಡ್ತಾನ. ಐತಿ. ಅವಿ ಬ್ಯಾಡ ಅವಿ.
ಬಿಸ್ಲಾಗ ಕೆಲ್ಸ ಮಾಡೋದ್ ಆಗಂಗಿಲ್ಲ ಅಕ್ಕ.
ನಿನ್ನ ಮನ್ಯಾಗ ಕೋಟಿ ರೂಪಾಯಿ ಆಸ್ತಿ ಇರಬಹುದು, ನೀ ಸತ್ತಾಗ ನಿನ್ನ ಬಾಯಿಗೆ ರೊಕ್ಕ ಹಾಕಂಗಿಲ್ಲ, ಮೂರು ಕಾಳು ಅಕ್ಕಿನೂ ಹಾಕ್ತಾರ ಅಲ್ಲೇ, ಅದು ರೈತರ ಬೆಳೆದಿದ್ದ ಬರುತ್ತೆ.
ಐತಿ.
ಮತ್ತ
ಏನಿಲ್ವ ಅವಿ, ಅವ್ರ ಬಂಡ್ಯಾಗ ಕರ್ಕೊಂಡು ಹೋಗ್ತಾರ, ನಾವು ಕಾರ್ನ್ಯಾಗ ಓಡಾಡುವಾರ.
ಏಯ್ ವಿಮಾನದಾಗ ಓಡಾಡು ನಿನ್ನವು ನಿನ್ನೆ ಮಗ ಬ್ಯಾಡ ಅಂದಾನ.
ಹಾ
ನಾವು ಮನಸ್ಸು ಮಾಡಿದ್ರೆ ಅಂತಂತ ಹತ್ತು ವಿಮಾನ ತಗೊಂಬಂದು ಮನೆ ಮುಂದೆ ತರುವಂತ ಶಕ್ತಿ ನಮ್ಮ ರೈತರಿಗೆ ಕೊಟ್ಟಾನ ಭಗವಂತ.
ಹೆಂಗ ಹೆಂಗ?
ನಮ್ಮ ಹುಡುಗರಿಗೆ ಯಾವಾಗ ಯಾವಾಗ ಹೇಳ್ತಿರ್ತೀನಿ ನಾ, ಒಂದು ಹುಡುಗಿಯಿಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತವನ ಅಂತ ಹತ್ತು ಹುಡುಗಿಯಾರ ನಿನ್ನ ಹಿಂದೆ ಬೆನ್ನ ಹತ್ತಾರ ಅಂತಂದು.
ಏನಂತ? ಏಯ್, ಏನೈತಿ ಒಂದ ಅಲ್ಲ, ಒಂದ ವರ್ ಒಂದ ವರ್ಷ ಮಳಿ ಬರ್ಲಿಲ್ಲ ಅಂದ್ರೆ ನಿಮ್ಮ ಬಾಳೆ ಏನು ಅನ್ನೋದು ಗೊತ್ತಾಕೈತಿ.
ಇವು ಕೇಳಂಗಿಲ್ಲ. ಏ ನಾವು ಬರ್ಗೆಟ್ಟಿರ್ತೀವ ಇಲ್ಲಿ ಕೇಳೆ ಅಪ್ಪಿ, ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಸಾಲ ಇನ್ನೊಬ್ಬರು ಕೊಡ್ತಾರ ಇಲ್ಲ ಗೊತ್ತಿಲ್ಲ, ನನ್ನ ಹೆಂಡ್ರು ಮಕ್ಕಳು ತಿಂದಾರ ಇಲ್ಲ ಗೊತ್ತಿಲ್ಲ, ಆದ್ರೂ ನಾ ಮತ್ತ ಬೆಳಿ ಬೆಳಿತೀನಿ ಅನ್ನೋ ತಾಕತ್ತು ಶ್ರಮ ಶ್ರದ್ಧೆ ಯಾರಿಗೈತೆ ಅಂದ್ರೆ ಅದ ರೈತರಿಗೆ ಅಟ್ಟ ಐತೆ.
ಹಾ. ಹಾ ಹಾ.
ಮತ್ತ ಈ ಕರ್ನಾಟಕದಾಗ ಮಳಿ ಆಗಿಲ್ಲ ಅಂದ್ರೂ ಕೂಡ ಒಬ್ಬವ್ ನೀರಾವರಿ ಐತಂದ್ರ ಅವ ಒಬ್ಬವನರ ಬೆಳೆದ ಇಡೀ ದೇಶಕ್ಕೆ ಅನ್ನ ಹಾಕ್ತಾನ.
ಉದಾಹರಣೆ ಹಾ,
ವಿಮಾನದಾಗ ಅಡ್ಡಾಡ್ತೀರಿ?
ಏಮಂದಾಗ ಅಡ್ಡಾಡ್ತ
ಯಾ ನಾಲ್ಕು ಮಂದಿ ವಿಮಾನದಾಗ ಅಡ್ಡಾಡ್ತಿರೋ ಏನು ಮ್ಯಾಗ ಹಾರಾಡು ವಿಮಾನದಾಗ ಅಡ್ಡಾಡ್ತಿರೋ?
ಮ್ಯಾಲ ಮ್ಯಾಲೆ ಅವಿ ಮ್ಯಾಲ ಹಾರಾಡತ್ತಲ್ಲ ಅದ್ರಾಗ.
ಬ್ಯಾಗ್ ಬ್ಯಾಗ್ ಬ್ಯಾಗ್.
ಬಂಗಾರದಂತ ಬೆಳು ಬೆಳೆ ಭೂಮಿನ ನಮ್ಮ ವಿಮಾನ ನಿಲ್ದಾಣಕ್ಕೆ ಬಿಟ್ಟು ಕೊಟ್ಟಿಲ್ಲ ನಮ್ಮ ರೈತರ. <laughs> ಇನ್ನ ವಿಮಾನದಾಗ ಅಡ್ಡಾಡೋರು ನಂಬ್ತಾರ ಇವ್ರು?
ಎಲ್ಲೆ ಈ ಊರಾಗ
ಕೇಳೋರ್ನ ಹೇಳ್ತಾರ.
ಹೌದು.
ಏ ಅಕ್ಕ, ನೀವೊಬ್ಬ ನೀ- ನೀವೊಬ್ಬೇಕಿ
ಹಾ.
ಹಾ ಅಕ್ಕ, ನೀವು ಒಬ್ಬಾಕಿ ಎಂಟು ಕೋಟಿ ರೂಪಾಯಿದವ್ನ ನೋಡ, ಈಗ ಒಬ್ಬಾಕಿ ಮೂರು ಕೋಟಿ ರೂಪಾಯಿದವ್ನ ನೋಡ್ತಾಳ.
ಮದ್ವೆ ಆಗವ.
ಇಬ್ರು ಕೂಡಿ ಕಟ್ಟಿ ಡಿಜೆ ವಿನಾಯಕನ್ ಡಿಜೆ ತರಿಸಿ ಡಿಚ್ಚಕ್ ಡಿಚಾಕ್ ಡಿ.
ಒಕ್ಕಲಿಗ ಒಕ್ಕದಿದ್ದರು.
ನಿಮ್ಮವ್ರ ಗಾದೆ ಮಾತ್ರ ಕೇಳಿರಿಲ್ಲ?
ಏನಂತ?
ಯಾವುದು?
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಅದಂಗ?
ಇವ ಏನಾರ ಪ್ಯಾಶನ್ ಮಾಡ್ಬೇಕಂತ ರೋಡಿಗಿಳಂದ್ರ ರೈತ ತಾನು ಪ್ಯಾಶನ್ ಮಾಡ್ಬೇಕು, ಇನ್ನು ಮ್ಯಾಗ ಒಕ್ಕಲ್ತನ ಮಾಡೋದ ಬ್ಯಾಡ ಅಂತ ರೋಡಿಗಿಳದ ಪ್ಯಾಶನ್ ಮಾಡಕತ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಮತ್ತ ರೈತರು.
ಯಾರು? ಹಾ.
ಮತ್ತ ಅವ ಏನಾರ ಬಿತ್ತುದು ಬಿಟ್ಟು ನಿನ್ನವನು ಪ್ಯಾಶನ್ ಮಾಡಕ್ ತಿರ್ಗಾಕತ್ರ ನಿನ್ನಂತ ಮೇಕಪ್ ಮಾಡೋ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನೋದಾಕೈತಿ. ವಿಚಾರ ಮಾಡಿ ಮಾತಾಡ್ರಿ ನನ್ನ ಮುಂದೆ ಮಾತಾಡಬೇಕಾರ. ಅದು ಎಸ್ಪೆಷಲಿ ರೈತರ ಬಗ್ಗೆ, ಯೋಧರ ಬಗ್ಗೆ.
ಅವೇ ಅದಕ್ಕೆ ಕೇಳಿಲ್ಲ ಯಾರು ಅದಕ್ಕ.
ಅಕ್ಕ.
ದೇಶಕ್ಕೋಸ್ಕರ ನೀ ಏನು ಕೊಟ್ಟಿ?
ಆ?
ದೇಶಕ್ಕೋಸ್ಕರ ನೀ ಏನು ಕೊಟ್ಟಿ?
ಏನ್ ಕೊಟ್ಟಿವವಿ?
ನೀ ಏನು ಕೊಟ್ಟಿಲ್ಲ.
ಹಾ.
ದೇಶಕ್ಕೋಸ್ಕರ ಸೈನ್ಯ ಸೇರಿ ಒಂದು ವರ್ಷ ಆಗಿಲ್ಲ ತನ್ನ ಜೀವ ಬಿಟ್ಟಂತ ಹುಲಿ ಈ ಊರಾಗ ಹುಟ್ಟಿ ಅಗಸಿ ಬಾಗಲದ ಮುಂದೆ ಇವತ್ತು ಅಜರಾಮರವಾಗಿ ನೆನಪಿನ್ನೂ ಐತಿಲ್ಲೇ, ದೂರಿಲ್ಲ.
ನಮ್ಮ ತಂಗಿ ಆಗಾಗ ಕರೆಕ್ಟ್ ಮಾತು ಮಾತಾಡ್ತಾಳೆ.
ಅವ ಅವಾಗ ಅವಾಗ ಅಟ್ಟೆ ಯವ್ವ, ದಿನ ಅಲ್ಲ, ಅವಾಗ ಅವಾಗ ಅಮ್- ಅಮಾಸೆ ಹುಣ್ಣಿಮೆ ಬರ್ತಿರ್ತಲ್ಲ ಹಂಗ ನಿಮ್ಮ ಮಾತುಗಳು.
ಯಾವತ್ ನಾವು ಯಾರಿಗೂ ಏನು?
ಏನ್ ಆವಾಜ? ಹಾ, ಏನ ಆ?
ಹೇಯ್ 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 ಹೇಯ್
ಅವಿ ನಿನ್ನಂಥವ್ರು ನೂರು ಮಂದಿ ನೋಡಿನ. ಆ, ಆ, ಹೇಳು ಮಾಮಾಕಿಗೆ.
ಹೇಯ್.
ನಿನ್ ನಾವು ನಮ್ಮ ಇಷ್ಟ ಕೇಳಿದ್ರೆ ನಿಮ್ಮ ಮೌನಕ್ಕೂ ನಿಂತಲ್ಲೇ ಗಾಡ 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 ಆಟ.
ಏನ ಏನ
ಏನಿಲ್ಲ, ಮಾತಿಗಷ್ಟ ನೀವು.
ಯಾರು?
ನಮ್ಮ ಅವಿ ನಮಗ್ ಕಳ್ಸಿಲ್ಲ.
ಏನ್ಲ ಬಡ್ಡ ಇದೆ ಮೈಗೆ ಹೆಂಗದೆ ಯಾಕ್ಲ ದಿಮಾಕ ಮಾಡ್ತೀಯ?
ನಾ ನಮ್ಮ ಊರ ಜೂಲಿನಾಗಳು ಮಾಡ್ತಿರ್ತ ಗೊತ್ತನಪ್ಪ, ಅಲ್ಲೇ ಅವು. ಹಾ, ಇರ್ಲಿ.
ಏನು ಅವಿ?
ಓ, ಈ ತರ ಮಾಡ್ಬೇಡ್ರಿ, ಹುಷಾರಿರ.
ಆ
ಹೆಣ್ಮಕ್ಳು ಬರ್ತಾರ ಮತ್ತ, ಆಮೇಲೆ ಮತ್ತ ತೌಡ ತೆಗಿತಾರ ಮತ್ತ.
ಹಾ.
ಸೌಂಡ್ ಬಿಡ. ಏಯ್, ಅವ್ರು ಕೂಡ ಎಲ್ಲಿ ಗುದ್ದಾಡ.